ಇವತ್ತಿನ ವಿಡಿಯೋ ಸುಮಾರು ಜನದ ಫೇವ್ರೇಟು ಮತ್ತು ತುಂಬ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ತೀನಿ. ಸುಮಾರು ಜನ ನಾನು ಕಪ್ಪಗಿದ್ದೀನಿ ಕಪ್ಪಗಿದ್ದೀನಿ ಅಂತ ಹೇಳ್ತಿದ್ರು. ಅವ್ರಿಗೊಂದು ಅದ್ಭುತವಾದ ಮ್ಯಾಜಿಕ್ ತೋರಿಸ್ತಾ ಇದ್ದೀನಿ ನೋಡಿ. ಒಂದೇ ಒಂದು ಅಪ್ಲಿಕೇಶನಲ್ಲಿ ಎಷ್ಟು ಬೆಳ್ಳಕ್ಕೆ ಹಾಕ್ಬೋದು ನೀವು. ಹೇಮಾ ಕೆಮಿಕಲ್ಸ್ ಅಂದರೆ ನೋ ಕೆಮಿಕಲ್ಸ್. ಹೇಮನ್ ಚಾನಲಲ್ಲಿ ಕೆಮಿಕಲ್ಸೇ ಇರಲ್ಲ. ಸೊ ಅದ್ಭುತವಾದ ಹೋಮ್ ರೆಮಿಡಿನ ಯಾವ ರೀತಿ ಮಾಡೋದು ಐದು ಪೈಸಾ ಖರ್ಚಿಲ್ಲದೆ ಅಂತ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಇಲ್ಲಿ ನಾನು ಬಳಸ್ತಿರೋದು ಒಂದು ಒಂದು ಚಮಚದಷ್ಟು ನಾನಿಲ್ಲಿ ಪ್ಯಾರಾಚೂಟ್ ಕೊಬ್ಬರಿ ಎಣ್ಣೆ, ಕೋಲ್ಡ್ ಪ್ರೆಸ್ ಆಯಿಲ್ ಆದರೂ ಪರವಾಗಿಲ್ಲ, ಬಾದಾಮಿ ಎಣ್ಣೆ, ಆಲಿವ್ ಆಯಿಲ್ ಅಂದರೆ ಅದರ ರಿಸಲ್ಟ್ ನನಗೆ ಗೊತ್ತಿಲ್ಲ, ಯಾಕಂದರೆ ನಾನು ಕೊಬ್ಬರಿ ಎಣ್ಣೆಯಲ್ಲೇ ನಾನು ಮಾಡ್ತಿರೋದು. ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ನೀವು ಅಡುಗೆಗೆ ಬಳಸ್ತಿರಲ್ಲ ರೊಟ್ಟಿಗೆಲ್ಲ ಅದೇ ಅಕ್ಕಿ ಹಿಟ್ಟು. ಒಂದು ಎರಡು drops rose water, rose water ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಕೊಳ್ಳಿ. ಗ್ಲಿಸರಿನು ಒಂದು ಕಾಲು ಚಮಚ ಗ್ಲಿಸರಿನ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಕೊಳ್ಳಿ, ಆಪ್ಷನಲ್ ಇದೆಲ್ಲ, ಬಟ್ ವೆರಿ ಎಫೆಕ್ಟಿವ್ ರಿಸಲ್ಟ್ ಕೊಡುತ್ತೆ, ಇದ್ದರೆ ಹಾಕ್ಕೊಳ್ಳಿ, ಓಕೆನಾ. ಇಲ್ಲಿ ನಾನು ಬಳಸ್ತಿರೋದು ಒಂದು ಕಾಲು ಚಮಚದಷ್ಟು ಮೊಸರು, ಒಂದು ಚಮಚ ಎಣ್ಣೆ ಆದರೆ ಕೊಬ್ಬರಿ ಎಣ್ಣೆ ಎಲ್ಲ ಕಾಲು ಕಾಲು ಚಮಚ ಬರುತ್ತೆ. ರೋಸ್ ವಾಟ್ರು ಕಮ್ಮಿ ಬರುತ್ತೆ, ಗ್ಲಿಸರಿನು ಕಮ್ಮಿ ಬರುತ್ತೆ. ಮೊಸರು ಯಾವುದಾದ್ರೂ ಮೊಸರು ಪರವಾಗಿಲ್ಲ, ಓಕೆನಾ. ಹುಳಿ ಇರಬಾರ್ದು ಫ್ರೆಂಡ್ಸ್, ಸಿಹಿ ಮೊಸರಾಗಿರಲಿ. ಮತ್ತು ಒಂದು ಅರ್ಧ ಚಮಚದಷ್ಟು ನೆಸ್ಕೆಫೆ, ಬ್ರೂ ಯಾವುದಾದ್ರೂ ಕಾಫಿ ಪುಡಿ ನಿಮ್ಮ ಮನೇಲಿ ಯಾವ್ದು ಅವೈಲಬಲ್ ಇದೆಯೋ ಅದನ್ನು. ಮತ್ತು ಒಂದು ಎರಡು ಡ್ರಾಪ್ ಅಷ್ಟು ನಾನಿಲ್ಲಿ ಹನಿ ಹಾಕ್ಕೊಳ್ತಾ ಇದ್ದೀನಿ. ಹನಿ ಹಾಕಲೇಬೇಕು, ಹನಿಗೆ ಆಪ್ಷನಲ್ ಇಲ್ಲ, ಎಕ್ಸೆಪ್ಷನಲ್ ಅಲ್ಲ, ಓಕೆನಾ. ಇದನ್ನು ನೀವು ಡೈಲಿ ಮಾಡ್ಬೋದು, ಎಸ್ ಡೈಲಿ ಮಾಡ್ಬೋದು. ಎಂಟು ವರ್ಷದ ಮಕ್ಕಳು ಪ್ರತಿಯೊಬ್ಬರೂ ಮಾಡ್ಬೋದು, ಓಕೆನಾ. ನಾವು ತುಂಬ ಕಪ್ಪಗಿದ್ದೀವಿ ಹೇಮಾ, ಏನು ಮಾಡಿದ್ರು ನಮ್ಮ ಸ್ಕಿನ್ ಟೋನ್ ಚೇಂಜ್ ಆಗಿಲ್ಲ ಅಂತ ಒಬ್ಬರು ನನಗೆ ಕಮೆಂಟ್ ಹಾಕಿದರು. ಏನೇನೋ ಕೆಮಿಕಲ್ ಪೀಲಿಂಗ್ ಎಲ್ಲ ಮಾಡಿದ್ದೀನಿ ಅಂತ. ಅದನ್ನು ಸ್ಕ್ರೀನ್ಶಾಟ್ ಆಗು ಹಾಕ್ತೀನಿ, ಅದನ್ನು ನೋಡಿ. ಬಟ್ ನಾನು ಹೇಳೋದು ಇದು ವಿತ್ ಪ್ರೂವನ್, ಇದು ಪ್ರೂವನ್. ನಾನು ಹಾಕಿ ಸುಮಾರು ನಾಲ್ಕೈದು ದಿನದಲ್ಲಿ ನನಗೆ ಒಳ್ಳೆ ಪ್ರತಿದಿನ ರಿಸಲ್ಟ್ ಇದೆ, ಪ್ರತಿದಿನ ರಿಸಲ್ಟ್ ಇದೆ. ನಾಲ್ಕೈದು ದಿನ ಇದನ್ನು ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ತಾ ಬಂದರೆ ಅದ್ಭುತವಾದ ರಿಸಲ್ಟ್.
ಫ್ರೆಂಡ್ಸ್ ನೋಡಿ, ಈ ಥರ ಇರಬೇಕು ಥಿಕ್ನೆಸ್ಸು, ಓಕೆನಾ. ನೋಡಿ, ಇವಾಗ ನಾವು ಈ ಸ್ಪೂನಲ್ಲಿ ತಗೊಂಡ್ರೆ ನೋಡಿ ನಿಮ್ಗೆ ಇಲ್ಲಿ ಕಾ ಕಾಣ್ತಿರ್ಬೋದು, ಒಂದು ಗೆರೆ ಎಳಿಬೋದು, ಆ ಥರ ಇರಬೇಕು ಕನ್ಸಿಸ್ಟೆನ್ಸಿ. ನೋಡಿ ತೊಟ್ಟಿಗ್ತಾ ಇದೆ. ಸೊ ನಿಮಗೆ ಹಚ್ಕೊಳ್ಳೋ ಕನ್ಸಿಸ್ಟೆನ್ಸಿ ಇರಬೇಕು. ಇದರಲ್ಲಿ ಕೊಬ್ಬರಿ ಎಣ್ಣೆ ಇದೆ, natural moisturiser plus skin whitening, coffee powder ಇದೆ, ಬ್ಲೀಚಿಂಗ್ ಏಜೆಂಟು. ಓಕೆ, ನೆಕ್ಸ್ಟು ಇದಕ್ಕೆ ನೀವು ಬೇಕಾದರೆ ನಿಂಬೆಹಣ್ಣು ರಸ ಹಾಕ್ಬೋದು. ಯೂಶ್ವಲಿ ನಾನು ಹಾಕಲ್ಲ, ಯಾಕಂದರೆ ಅದು ಸ್ಕಿನ್ ಇರಿಟೇಷನ್ ಸ್ಟಾರ್ಟ್ ಆಗುತ್ತೆ ಕೆಲವೊಬ್ಬರಿಗೆ. ಮೊಸರಿದೆ, ಬ್ಲೀಚಿಂಗ್ ಏಜೆಂಟು, ಮತ್ತು ನಾನು ಗ್ಲಿಸರಿನ್ ಹಾಕಿದ್ದೀನಿ, ಸಾಫ್ಟ್ನೆಸ್ ಬರುತ್ತೆ, ಬೇಬಿ ಸಾಫ್ಟ್ ಸ್ಕಿನ್ ಅಂತೀವಲ್ಲ ಅದು ಕೊಡುತ್ತೆ. ಮತ್ತು ರೋಸ್ ವಾಟರ್, ರೋಸ್ ವಾಟರ್ ಬಗ್ಗೆ ನಾನು ಹೇಳೋದೇ ಇಲ್ಲ, ವೆರಿ ಗುಡ್ ಮಾಯಿಶ್ಚರೈಸರ್ ಅಂತಲೇ ಹೇಳ್ಬೋದು.
ಸೊ ಇದೊಂದು ಟೂ ಮಿನಿಟ್ಸ್ ಬಿಟ್ಟರೆ ಗಟ್ಟಿಯಾಗಿ ಹೋಗುತ್ತೆ ನಿಮಗೆ. ಸೊ ಅಷ್ಟರಲ್ಲೇ ನಾವು ಮಸಾಜ್ ಮಾಡಬೇಕಾಗತ್ತೆ. ಇದನ್ನು ಒಂದು ಹತ್ತು ನಿಮಿಷ ನೀವು ಫೇಸ್ ಮೇಲೆ ಇಟ್ಕೊಳ್ಬೇಕಾಗತ್ತೆ. ಬೇಕಿದ್ದರೆ ನಿಂಬೆಹಣ್ಣು ರಸ ಹಾಕ್ಕೊಳ್ಳಿ, ನಮ್ಮ ಸ್ಕಿನ್ಗೇನೂ ಆಗಲ್ಲ ಅನ್ನೋರು ಹಾಕ್ಕೊಳ್ಬೋದು. ಸೊ ಇದು ದಿನ ಮಾಡ್ಕೊಳ್ಬೋದಾ? ಎಸ್, ದಿನ ಮಾಡ್ಕೊಳ್ಬೋದು. ನಿಮಗೆಲ್ಲ ಬ್ಲ್ಯಾಕ್ ಹೆಡ್ ವೈಟ್ ಹೆಡ್ಸ್ ಇದೆಯೋ ಅಲ್ಲೆಲ್ಲ ಮಸಾಜ್ ಮಾಡ್ಕೊಳ್ಳಿ. ಫೋರ್ ಹೆಡ್ಸಲ್ಲಿ ಮತ್ತು ಪಿಂಪಲ್ಸ್ ಆ್ಯಕ್ನಿ ಇರುತ್ತೆ ನೋಡಿ, ಆಮೇಲೆ ಸ್ಪಾಟ್ ಪಿಗ್ಮೆಂಟೇಷನ್ ಇರುತ್ತೆ ನೋಡಿ, ಅಲ್ಲೆಲ್ಲ ಮಾಡ್ಕೊಳ್ಳಿ, ಏನೂ ಆಗೋಲ್ಲ. ಕೊಬ್ಬರಿ ಎಣ್ಣೆ ಏನೂ ಆಗೋಲ್ಲ. ಕೆಲವರು ಕೊಬ್ಬರಿ ಎಣ್ಣೆ ಹಾಕಿದ ತಕ್ಷಣ ಕಪ್ಪಗಾಗೋಗ್ತೀವಿ ಹೇಮಾ ಅಂತ ಹೇಳ್ತಾಯಿದ್ರು, ನನಗಂತೂ ಆಗಿಲ್ಲ. ಸೊ ನೋಡಿ ಮ್ಯಾಜಿಕ್. ಸೊ ಇನ್ನೂ ಆಗಿಲ್ಲ ಟೈಮು, ನಾನು ಸುಮ್ಮನೆ ನಿಮ್ಗೆ ಎರಡು ನಿಮಿಷ ಆಗಿದೆ ಅಷ್ಟೇ. ಸೊ ಅದಕ್ಕೋಸ್ಕರ ನಿಮ್ಗೆ ಟೂ ಮಿನಿಟ್ಸಲ್ಲೇ ಆ ಗ್ಲೋ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ಇನ್ನೂ ಸ್ವಲ್ಪ ಹೊತ್ತು ಹಾಕ್ಕೊಳ್ತೀನಿ ನಾನು, ಅಟ್ಲೀಸ್ಟ್ ಮಿನಿಮಮ್ ಒಂದು ಫೈವ್ ಟು ಏಯ್ಟ್ ಮಿನಿಟ್ಸ್ ಅದು. ಒಂದು ತ್ರೀ ಮಿನಿಟ್ಸ್ ಮಸಾಜ್ ಕೊಡ್ತೀನಿ and just two minutes massage ಕೊಟ್ಟೆ ಅಷ್ಟೇ. ಸೊ ಇದು ದಿನಾ ಮಾಡ್ಕೊಳ್ಬೋದಾ? ಎಸ್. ಕೊಬ್ಬರಿ ಎಣ್ಣೆ, ರೋಸ್ ವಾಟ್ರ್ ಇಲ್ಲಾಂದರೆ ಸ್ಕಿಪ್ ಮಾಡಿ, ಗ್ಲಿಸರಿನ್ ಸ್ಕಿಪ್ ಮಾಡಿ, ಮೊಸರು ಇದ್ದೇ ಇರುತ್ತೆ. ಕಾಫಿ ಪೌಡ್ರು ಇದು ಇನ್ಸ್ಟೆಂಟ್ ಇಲ್ಲ ಅಂದರೆ ನೀವು ಮನೇಲಿ ಯಾವುದು ಉಪಯೋಗಿಸ್ತೀರಾ? ಸೊ ಒಂದು ಐದು ನಿಮಿಷ ಮಸಾಜ್ ಮಾಡಿದೆ, ಹೀಗೆ ಬಿಟ್ಬಿಡ್ತೀನಿ ನಾನು ಇದನ್ನು. ಐದು ನಿಮಿಷ ಆದಮೇಲೆ, ಐದು ನಿಮಿಷ ಮಸಾಜ್ ಮಾಡಿದ್ದೀನಿ, ಹೀಗೆ ಬಿಟ್ಬಿಡ್ತೀನಿ. ಐದು ನಿಮಿಷ ಆದಮೇಲೆ ಮ್ಯಾಜಿಕ್ ತೋರಿಸ್ತೀನಿ. ಬೇಕಾದ್ರೆ ಕತ್ಗೂ ಹಾಕ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಸೊ ಈ ಕಾಫಿ ಪುಡಿ ಪ್ಯಾಕ್ ಅಂತೂ ಸೂಪರಾಗಿದೆ ನೋಡಿ. ವಾವ್, ಮ್ಯಾಜಿಕ್ಕೇ ಇದು. ಸೊ ಇದಿನ್ನೂ ಟೈಮ್ ಆಗಿಲ್ಲ, ಇರಲಿ, ಇದೊಂದು ಫೈವ್ ಮಿನಿಟ್ಸ್ ಇರಲಿ. ಆದಷ್ಟು ಡ್ರೈ ಮಾಡೋಕ್ಕೆ ಬಿಡಬೇಡಿ, ಓಕೆನಾ? ಒಂದು ಫೈವ್ ಮಿನಿಟ್ಸ್ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ ನಾನು. ಫೈವ್ ಮಿನಿಟ್ಸ್ ಆಗಿದೆ ನೋಡಿ, ಹೆಂಗಿದೆ ಗ್ಲೋ ಅಂತ. ಇಮ್ಮಿಡಿಯೇಟ್ ಗ್ಲೋ. ವೆಯ್ಟ್ ಮಾಡಬೇಕು, ಅದರೆಲ್ಲ ಏನೂ ಇಲ್ಲ, ಜಸ್ಟ್ ಬಟ್ ಡ್ರೈ ಮಾಡೋಕ್ಕೆ ಬಿಡಬಾರ್ದು. ಇದು ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ. ಇನ್ಸ್ಟೆಂಟ್ ಗ್ಲೋ ಇದೆ. ಮೊದಲಿಗೂ ಈಗ ನೋಡಿ. ಬೇಕಿದ್ರೆ ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಳ್ಳಿ, ಪರವಾಗಿಲ್ಲ.
ನೀವೆಷ್ಟೇ ಕಪ್ಪಗಿದ್ರೂ ನಿಮ್ಮ ಸ್ಕಿನ್ ಟೋನು ಮೊದಲುಗಿನ ಬೆಟರ್ ಬೆಸ್ಟ್ ಆಗುತ್ತೆ. ಸೊ ನಾನು ಫೇಸ್ ವಾಶ್ ಮಾಡೋದೇ ಬೇಡ ಅಲ್ವಾ? ಸೊ ಹೇಗಿದೆ ನೋಡಿ, ಸೂಪರಾಗಿದೆ. ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ. ಲೈಟಾಗಿ ತೋರಿಸಲ್ಲ ನಿಮಗೆ, ನೋಡಿ ಲೈಟ್ ಹಾಕಿದ್ದೀನಿ. ಆ ಫ್ರೆಂಡ್ಸ್ ಒಬ್ಬರು ನನಗೆ ಕಮೆಂಟ್ ಹಾಕಿದರು, ಅವ್ರ ಹೆಸರು ಮರ್ತೋಗಿದ್ದೀನಿ, ಡಾರ್ಕ್ ಸರ್ಕಲ್ಗೆ ರೆಮಿಡಿ ಹೇಳಿ ಅಂತ ಕೇಳ್ತಾಯಿದ್ರು. ಈಗಾಗಲೇ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಬಟ್ ಮತ್ತೆ ಅವರು ಅವ್ರಿಗೆ ಸಿಗ್ತಿಲ್ಲ ವೀಡಿಯೋ ಅಂತ ಹೇಳ್ತಾಯಿದ್ರು ಕೆಲವೊಬ್ಬರು. ಸೊ ಅಂಥವ್ರಿಗೆ ಏನು ಮಾಡಿ ಗೊತ್ತಾ, ಕೊಬ್ಬರಿ ಎಣ್ಣೆಗೆ ಒಂದು ಅರ್ಧ ಚಮಚ ಕೊಬ್ಬರಿ ಎಣ್ಣೆಗೆ ಚಿಟಿಕೆ, ಅರ್ಧ ಕಮ್ ಚಮಚಕ್ಕಿಂತ ಕಮ್ಮಿ ಹಾಕ್ಕೊಳ್ಳಿ ಡೈಲಿ ಯೂಸ್ ಮಾಡೋಂಗಿದ್ರೆ. ಅದಕ್ಕೆ ಚಿಟಿಕೆಯಷ್ಟು ನಮ್ಮ ಕಸ್ತೂರಿ ಅರಿಶಿನ ಹಾಕ್ಬಿಟ್ಟು ಪೇಸ್ಟ್ ಥರ ಮಾಡಿ ಅಪ್ಲೈ ಮಾಡ್ಕೊಳ್ಳಿ, ಓಕೆನಾ? ಅದನ್ನು ಶಾರ್ಟ್ಸಾಗೂ ಮಾಡಿದ್ದೀನಿ, ಅದನ್ನು ಅಪ್ಲೋಡ್ ಮಾಡ್ತೀನಿ. ಇನ್ ಕೇಸ್ ನಿಮಗೆ ಶಾರ್ಟ್ಸ್ ಏನಾದ್ರು ಲೇಟಾಗಿ ಅಪ್ಲೋಡ್ ಆದರೆ ಈ ಹೋಮ್ ರೆಮಿಡಿ ಮಾಡಿ, ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ.